ಈ ವಾಸನೆಗಳು ಬಹಳ ವಿಚಿತ್ರ. ಒಮ್ಮೆ ಮೂಗಿನ ಮೂಲಕ ಒಳಹೊಕ್ಕು ಶಾಶ್ವತ ಎದೆಯಲ್ಲಿ ಉಳಿದು ಬಿಡುತ್ತವೆ. ಒಂದೊಂದು ನೆನಪಿಗೂ ಒಂದೊಂದು ವಾಸನೆ. ಅಪ್ಪನ ಸಾವಿಗೆ ನಡುಮನೆಯ ದೀಪದ ಕಮಟಿನ ವಾಸನೆಯಾದರೆ, ಚಿಮಣಿ ಬೆಳಕಿಗೆ ತಲೆ ಕೂದಲು ಸುಟ್ಟ ವಾಸನೆ. ಅಮ್ಮನ ನೆನಪಿಗೆ ಮೀನು ಸಾರಿನ ವಾಸನೆ. ಕೆರೆಗೆ ಹಾರಿದ ಗೆಳತಿಯ ನೆನಪಿಗೆ ಕೆಟ್ಟ ಕೊಳೆತ ವಾಸನೆ. ನೆನೆದರೆ ಈಗಲೂ ಉಬ್ಬಳಿಕೆ. ಮಗನ ನೆನಪಿನಲ್ಲಿ ಜಾನ್ಸನ್ ಬೇಬಿ ಪೌಡರಿನ ವಾಸನೆ. ಆಸ್ಪತ್ರೆಗಳಿಗೆ ಅದರದ್ದೇ ಆದ ವಿಚಿತ್ರ ವಾಸನೆ. ವಾಸನೆಗಳು ಹೋದಲ್ಲೆಲ್ಲ ಹಿಂಬಾಲಿಸುತ್ತವೆ, ತಪ್ಪಿಸಿಕೊಂಡಷ್ಟೂ ಕಾಡುತ್ತವೆ. ಕೆಲವೊಮ್ಮೆ ವಾಸನೆಯಿಂದ ನೆನಪು ಮರುಕಳಿಸಿದರೆ, ಕೆಲವೊಮ್ಮೆ ನೆನಪಿನಿಂದ ವಾಸನೆ ಮರುಕಳಿಸುತ್ತದೆ. ಇಷ್ಟೊಂದು ವಾಸನೆಗಳನ್ನು ಒಳಗಿಟ್ಟುಕೊಂಡು ಬದುಕುವ ನಮಗೆ ನಮ್ಮದೇ ಆದ ಒಂದು ವಾಸನೆ ಇದೆ. ಅದರಿಂದಲೇ ನೆನಪಿಟ್ಟುಕೊಳ್ಳುತ್ತಿದ್ದೆವು ನಾವು. ಭಾಷೆ, ಗುರುತು ಇತ್ಯಾದಿ ಕಲಿಯುವ ಮೊದಲು. ಈ ವಾಸನೆಗಳದ್ದೊಂದು ವಿಚಿತ್ರ. ನನಗೆ ಮಲ್ಲಿಗೆ ತಲೆನೋವು ತರಿಸಿದರೆ, ನನ್ನ ಗೆಳತಿಗೆ ಮೀನಿನ ವಾಸನೆ ವಾಕರಿಕೆ ಬರಿಸುತ್ತದೆ. ಪ್ರತಿ ಘಟನೆಯು ವಾಸನೆಯನ್ನು ಸೃಷ್ಟಿಸಿದರೆ, ವಾಸನೆ ನೆನಪನ್ನು ಸೃಷ್ಟಿಸುತ್ತದೆ. ವಾಸನೆಗೆ ರೂಪವಿಲ್ಲ, ಆದರೆ ರೂಪಕವಾಗುತ್ತದೆ. ಮನುಷ್ಯ ಸಾಯುತ್ತಾನೆ, ಯಾವುದೋ ಒಂದು ವಾಸನೆಯಾಗಿ ಇನ್ಯಾರ ಒಳಗೋ ಉಳಿದು ಬಿಡುತ್ತಾನೆ. ವಿಷ ಕುಡಿದವರಿಗೆ ಬದುಕು ಪೂರ್ತಿ ಅದರ ವಾಸನೆ ಎದೆಯಲ್ಲಿ ಉಳಿದು ಬಿಡುತ್ತದಂತೆ. ಅಮೃತ ಕುಡಿದವರ ಕುರಿತು ಗೊತ್ತಿಲ್ಲ.